ನಮಸ್ಕಾರ. ಇವತ್ತು ಕೋಡಿ ಮಠಕ್ಕೆ ಬಂದು ಗುರುಗಳ ಆಶೀರ್ವಾದ ತಗೊಂಡು ಸಾಲುಮರದ ತಿಮ್ಮಕ್ಕ ಅವರ ನೆನಪಿನಲ್ಲಿ ಏನೋ ನಮ್ಮ ಕೈಲಾದಷ್ಟು ಒಂದು ಸಣ್ಣ ಅಳಿಲು ಸೇವೆ ಮಾಡಬೇಕು. ಕೆವಿಎಸ್ ಸಂಸ್ಥೆ, ಕೆವಿಎಸ್ ಒಂದು ಅಸೋಸಿಯೇಷನ್ ಇಂದ ನಾವು ಗಿಡ ನೆಡೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ.
ಟೈಟ್ ಮಾಡ್ಬೇಡ್ರಿ, ಯಾಕಂದ್ರೆ ತಿರ್ಗಾ
ಗುರುಗಳು ಆಶೀರ್ವಾದ ಮಾಡಿದ್ದಾರೆ, ಮಾಡ್ರಿ, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ. ಅದು ಮಾಡ್ತಾ ಇದ್ದೀವಿ. ದೇವ್ರು ಇನ್ ಮುಂದೆ ಇದೇ ತರ ಗಿಡ ನೆಡೋ ಕಾರ್ಯಕ್ರಮ ಜಾಸ್ತಿ ಆಗ್ಲಿ.
ಸ್ವಲ್ಪ ಪಾತಿ ತರ ಮಾಡ್ಬಿಡೋಣ.
ಪ್ರಕೃತಿ ಮುಂದೆ ಎಲ್ಲ ನಿಲ್ಲು.
ನೀರ್ ಹಾಕಿದ್ರೆ ಅದೇ ಆಗುತ್ತೆ.
ಪ್ರಕೃತಿನೇ ಮುಖ್ಯ. ಆ ಪ್ರಕೃತಿ ಉಳ್ಸಕ್ಕೆ ನಮ್ಮ ಕೈಲಾದಂತ ಸಣ್ಣ ಅಳಿಲು ಸೇವೆ ಮಾಡ್ಲಿಕ್ಕೆ ಭಗವಂತ ದಾರಿ ಕೊಡ್ಲಿ ಅಂತ ಈ ಮುಖಾಂತರ ಕೇಳ್ಕೊಂತ ಇದೀವಿ. ನಮಸ್ಕಾರ. ಇಲ್ಲೊಂದು ಹಾಕಿ ಸರ್.
ಮೇಲೆ ಕಟ್ಟಿ.
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ.
ಕಿಟಕಿ ಸರ್, ಪಾಪ ಬಂದ್ರೆ ಈಗ ಎತ್ಕೊಂಡವ್ರು.
ಸಾಕ್ಷಾತ್ ಪರಬ್ರಹ್ಮ.
ಇದೆ, ನೀರಿದೆ.
ಹೆಮ್ಮೆಯ ಮಹಿಳೆ ಮತ್ತು ಪ್ರಕೃತಿ ಮಾತೆ ಅಂತ ಹೆಸರಾಗಿರುವಂತಹ ಸಾಲು ಮರದ ತಿಮ್ಮಕ್ಕನವರು 1911ರಲ್ಲಿ ಜನನ ಪಡಿತಾರೆ. 1925ರಲ್ಲಿ ಅವರು ಇಹಲೋಕ ತ್ಯಜಿಸಿ ಪರಮಾತ್ಮನ ಪಾದ ಸೇರ್ತಾರೆ. ಅಂತಹ ಮಹಾನ್ ಮಹಿಳೆ ಮತ್ತು ಪದ್ಮಭೂಷಣ ಹಲವಾರು ಪ್ರಶಸ್ತಿಗಳನ್ನ ಕೊಟ್ಟು ಸರ್ಕಾರಗಳು ಗೌರವಿಸಿದೆ, ಹಲವಾರು ಸಂಸ್ಥೆಗಳು ಅವರನ್ನು ಗೌರವಿಸಿದೆ ಮತ್ತು ಹಲವಾರು ಪ್ರಕೃತಿ ಪ್ರಿಯರು ಅವರನ್ನು ಪ್ರೀತಿಸ್ತಾರೆ. ಅಂತ ಒಂದು ಆದರ್ಶ ಮಹಿಳೆಯ ದಾರಿಯಲ್ಲಿ ನಾವೆಲ್ಲರೂ ನಡಿಬೇಕಾಗಿದೆ. ಯಾಕಂದ್ರೆ ಇವತ್ತು ಪ್ರಕೃತಿ ಬಿಟ್ರೆ ನಮಗೆ ಬೇರೆ ದಾರಿ ಇಲ್ಲ ಬದುಕೋದಿಕ್ಕೆ. ಇವತ್ತು ಹಣ ಇದ್ರೆ, ಅನ್ನ ಇದ್ರೆ ಬದುಕ್ತೀವಿ, ಆದ್ರೆ ಪ್ರಕೃತಿ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಬದುಕಕ್ಕಾಗಲ್ಲ. ಹಾಗಾಗಿ ಇವತ್ತು ಆ ಮಹಾತಾಯಿಯ ಒಂದು ನೆನಪಿಗಾಗಿ, ಆ ಮಹಾತಾಯಿನ ನಾವೆಲ್ಲರೂ ಅಗಲಿದೀವಿ. ಆ ಮಹಾತಾಯಿಯ ನೆನಪಿಗಾಗಿ ಅವರು ನೆಟ್ಟಂತ ಮರಗಳಲ್ಲಿ ನಾವು 1% ಅಲ್ಲ, ಇವತ್ತು 1 ಲಕ್ಷ ಮರ ನೆಟ್ಟರು ಅವ್ರು ಮಾಡಿರೋ ಸೇವೆಗೆ 1% ನಾವು ನಿಲ್ಕಲ್ಲ. ಹಾಗಾಗಿ ಆ ಮಹಾತಾಯಿಯ ನೆನಪಿಗಾಗಿ, ಸಾಲು ಮರದ ತಿಮ್ಮಕ್ಕನವರ ನೆನಪಿಗಾಗಿ ಇವತ್ತು ಕರ್ನಾಟಕ ವಿದ್ಯುತ್ ಸೇನೆಯ ಎಲ್ಲಾ ಸದಸ್ಯರು ಸೇರಿ ಒಂದು 3 ಸಸಿಗಳನ್ನ ನೆಡುವಂತಹ ಪ್ರಯತ್ನ ಮಾಡ್ತಾ ಇದೀವಿ. ನಾವಿವತ್ತು ಹಾಸನ ಜಿಲ್ಲೆಯ ಕೋಡಿ ಮಠದಲ್ಲಿ ಇದೀವಿ. ಸ್ವಾಮಿಗಳ ದರ್ಶನ ಆಯ್ತು. ದರ್ಶನ ಮಾಡ್ಕೊಂಡು ಅವ್ರನ್ನೂ ಕರೆದ್ವಿ. ಅವ್ರಿಲ್ಲ ನೀವು ಮಾಡಿ ಅಂತ ಹೇಳಿದ್ರು, ಆಶೀರ್ವಾದನೂ ಮಾಡಿ ಕಳಿಸಿದ್ದಾರೆ. ಹಾಗಾಗಿ ನಮ್ಮೆಲ್ಲರ ಗುರು ಹಿರಿಯರ ಸಮ್ಮುಖದಲ್ಲಿ ಆ ಮಹಾತಾಯಿಗೆ ಒಂದು ಆತ್ಮಕ್ಕೆ ಶಾಂತಿ ಕೋರಿ ಈ 3 ಸಸಿಗಳನ್ನ ನೆಡ್ತಾ ಇದೀವಿ. ಆ ಮಹಾತಾಯಿಗೆ ಆ ಮಹಾ ಆತ್ಮಕ್ಕೆ ಶಾಂತಿ ಸಿಗ್ಲಿ ಮತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಅವರ ಒಂದು ಪ್ರೇರಣೆಯಿಂದ ಲಕ್ಷಾಂತರ ಮರ ನೆಡುವಂತಹ ಪ್ರೇರಣೆಯನ್ನು ನಾವು ಪಡ್ಕೊಳ್ಳೋಣ. ದಯವಿಟ್ಟು ಮರ ನೆಡಿ. ಬನ್ನಿ ಸರ್, ಜಾನ್ ಸರ್.
ಬನ್ನಿ ಸರ್.
ಮಾಡಿ ಮಾಡಿ, ಇಡಿ ಇಡಿ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ, ಇಟ್ಕೊಳ್ಳಿ.
ಬನ್ನಿ.
ಸುಮ್ಮನೆ.
ಜಾಸ್ತಿ ರಫ್ ಮಾಡಬೇಡಿ.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.